Hello friends, Guthuchannelಗೆ ಸ್ವಾಗತ. ನಾನು ಇವತ್ತು ಡೋನಟ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಉಳಿದ ಬ್ರೆಡ್ನಲ್ಲಿ. ಇವತ್ತು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸ್ಯಾಂಡ್ವಿಚ್ ಮಾಡಿದೆ, ಅದರಲ್ಲಿ ಒಂದು ನಾಲ್ಕು ಪೀಸ್ ಬ್ರೆಡ್ ಉಳಿದಿದೆ. ಸೊ ಮಕ್ಕಳಿಗೋಸ್ಕರ ಸಾಕಾಗ್ತದೆ ಡೋನೆಟ್, ಮನೆಯಲ್ಲೇ ಮಾಡುವ ಸ್ವಲ್ಪ ಹೆಲ್ದಿ ವರ್ಷನಲ್ಲಿ. ಬನ್ನಿ ಹೇಗೆ ಮಾಡೋದು, ತುಂಬ ಈಸಿ ಇದು ಮಾಡಲಿಕ್ಕೆ. ಮಕ್ಕಳಿಗಂತೂ ಅಚ್ಚುಮೆಚ್ಚಿನ ಸ್ನ್ಯಾಕ್ಸ್ ಅಂತ ಸಹ ಹೇಳ್ಬೋದು. ಸುಲಭವಾದ ರೆಸಿಪಿ ಮತ್ತು ಕಮ್ಮಿ ಸಾಮಾನಿಂದ ಮಾಡುವಂಥ ರೆಸಿಪಿ. ಖಾಲಿ ಮೂರೇ ಸಾಮಾನು ಸಾಕಿದಕ್ಕೆ. ಬನ್ನಿ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಅದಕ್ಕೆ ಏನೇನು ಬೇಕು ಅಂತ ಸಹ ತೋರಿಸ್ತೇನೆ. ಇದು ಖಾಲಿ ಡೆಕೋರೇಷನಿಗೆ ಖಾಲಿ ಒಂದು ಸ್ವಲ್ಪ ಮಿಕ್ಸ್ಡ್ ನಟ್ಸ್ ಚಾಪ್ಸ್ ತೊಗೊಂಡಿದ್ದಾನೆ ಮತ್ತು ಚಾಕ್ಲೇಟ್ ಸಿರಪ್ ಅಥವಾ ಡಾರ್ಕ್ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಸಹ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ನೀರು, ಕರಿಲಿಕ್ಕೆ ಎಣ್ಣೆ ಮತ್ತು ನಾಲ್ಕು ಪೀಸ್ ಬ್ರೆಡ್. ಬನ್ನಿ ನೆಕ್ಸ್ಟ್ ಸ್ಟೆಪ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ತೋರಿಸ್ತೇನೆ ನಾನು. ಈಗ ನೋಡಿ, ಎರಡು ಪೀಸ್ ಬ್ರೆಡ್ ತೊಗೊಂಡಿದ್ದೇನೆ. ಇದ್ರ ಸೈಡ್ಸ್ ಕಟ್ ಮಾಡ್ತೇನೆ ಕ್ಲೀನಾಗಿ. ಏನು ಕಪ್ಪು ಭಾಗ ಇದೆ ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿ ತೆಕ್ಕೊಳ್ಳಿ. ಸೈಡ್ಸನ್ನೆಲ್ಲ ಕ್ಲೀನಾಗಿ ತೆಕ್ಕೊಳ್ಳಿ. ಇದು ತುಂಬ ಸುಲಭ ಮಾಡಲಿಕ್ಕೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಮತ್ತು ಈಸಿಯಾದ ರೆಸಿಪಿ ಸಹ. ಇದಕ್ಕೆ ವೈಟ್ ಬ್ರೆಡ್ಡೇ ತಗೊಳ್ಳಿ, ಒಳ್ಳೆಯದು. ಬ್ರೌನ್ ಬ್ರೆಡ್ಡಲ್ಲಿ ಅಷ್ಟೊಂದು ಟೇಸ್ಟು ಚೆನ್ನಾಗೇ ಬರಲ್ಲ ಅಂತ ಅನ್ಸ್ ಅಂದ್ಕೊಂಡಿದ್ದೇನೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಹಾಗಾಗಿ ಆಯಿತಾ. ಇದನ್ನೆಲ್ಲ ಸೈಡಾಗಿ ಕ್ಲೀನಾಗಿ ಕಟ್ ಮಾಡಿಕೊಂಡೆ. ನೋಡಿ, ಬ್ಲ್ಯಾಕ್ ಏನಿದೆ ಇದು ಬರಲಿಲ್ಲ ಅಂದರೆ ಕೈಯಲ್ಲಿ ಸ್ವಲ್ಪ ತೆಗ್ದು ಸರಿ ಮಾಡ್ಕೊಳ್ಳಿ. ಅಡ್ಡ ಅದೇ ಎಂಥದ್ದು ಬ್ರೌನ್ ಪಾರ್ಟ್ ಇದೆ ನೋಡಿ, ಅದನ್ನೆಲ್ಲ ಕ್ಲೀನಾಗಿ ಬಿಡಿಸಿ ಸರಿ ಮಾಡ್ಕೊಳ್ಳಿ. ಖಾಲಿ ಮಿಡಲ್ ವೈಟ್ ಪಾರ್ಟನ್ನು ಮಾತ್ರ ನಾವು ತಗೊಳ್ಬೇಕು, ಈ ಹಾರ್ಡ್ ಪಾರ್ಟನ್ನೆಲ್ಲ ಯೂಸ್ ಮಾಡಲಿಕ್ಕಿಲ್ಲ. ಕ್ಲೀನಾಗಿ ವೈಟ್ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಈಗ ಇಷ್ಟ ಆಯ್ತಲ್ಲ, ಈ ಬ್ರೆಡ್ಡನ್ನು ಸ್ವಲ್ಪ ನೀರಿಗೆ ಹಚ್ಕೊಳ್ಳಿ. ಹಚ್ಚಿ ಹಿಂಡಿ. ಚೆನ್ನಾಗಿ ನೀರು ಹಿಂಡ್ಕೊಂಡು ರೌಂಡ್ ಮಾಡ್ಕೊಳ್ಳಿ. ರೌಂಡ್ ಮಾಡಿ ಜಸ್ಟ್ ಮಿಡಲ್ಗೊಂದು ಹೋಲ್ ಕೊಡಿ. ಇದನ್ನು ಕ್ಲೀನಾಗಿ ಸೆಟ್ ಮಾಡಿ ನೋಡಿ, ಪುಟ್ಟ ಡೋನೆಟ್.
ಚೆನ್ನಾಗಿ ರೌಂಡ್ ಮಾಡಿ, ನೀರು ಸ್ವಲ್ಪ ಸಹ ಇಟ್ಕೊಳ್ಬೇಡಿ, ಚೆನ್ನಾಗಿ ಹಿಂಡಿ. ಸ್ಲೈಸಿಂದ ಡೋನಟ್ಸ್ ಶೇಪಿಗೆ ರೆಡಿ ಆಗಿದೆ. ಬನ್ನಿ ನೆಕ್ಸ್ಟ್ ಸ್ಟೆಪ್ ಹೇಗೆ ತೋರಿಸ್ತೇನೆ. ಬಾಣಲೆ ಬಿಸಿ ಆಗಲಿಕ್ಕೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ನೀ ಎಣ್ಣೆ ಹಾಕ್ತೇನೆ. ಸಾರಿ, ಕಾಯಲಿ ಚೆನ್ನಾಗಿ ಎಣ್ಣೆ. ಎಣ್ಣೆ ಕಾದಿದೆ. ಈಗ ಒಂದೊಂದೇ ಡೋನಟ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಸಿಮ್ಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ. ಎರಡು ಸೈಡ್ ಸಹ ಲೈಟ್ ಬ್ರೌನ್ ಬರಬೇಕದು. ಆ ಡೋನಟ್ಸ್ಗೂ ಈ ಡೋನಟ್ಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇದು ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟಾಗಿ ಏನೋ ಒಂಥರ ಡಿಫ್ರೆಂಟ್ ಫ್ಲೇವರ್ ಇರುತ್ತೆ ಇದ್ರದ್ದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸ್ಕೂಲಿಂದ ಬಂದರೆ ಉಳಿದ ಬ್ರೆಡ್ಡಲ್ಲಿ ನಮಗೆ ಮಾಡಿ ಕೊಡಲಿಕ್ಕೆ ಸುಲಭ. ಆಗ್ತಾ ಬರ್ತಾ ಇದೆ. ಇನ್ನೂ ಸ್ವಲ್ಪ ಫ್ರೈ ಆಗಬೇಕು, ಅವಾಗ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗ್ತದೆ ಡಾರ್ಕ್ ಆದರೆ. ಇದು ಈಗ ಕಂಪ್ಲೀಟ್ ಫ್ರೈ ಆಗಿದೆ. ಇದನ್ನು ಟಿಶ್ಯೂ ಪೇಪರ್ ಬೌಲಿಗೆ ಹಾಕ್ಕೊಳ್ತೇನೆ. ಈಗ ನೆಕ್ಸ್ಟ್ ಹಾಕ್ಕೊಳ್ತೇನೆ ಇದಕ್ಕೆ. ಚೆನ್ನಾಗಿ ಫ್ರೈ ಆಗಲಿ. ಎರಡೆರಡು ಹಾಕ್ಕೊಳ್ಬೋದು, ಆದರೆ ಬೇಗ ಒತ್ತಿ ಹೋಗ್ತದೆ ಅಂತ ಅಷ್ಟೇ. ನಿಧಾನಕ್ಕೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ದೊಡ್ಡದು ಸಹ ಮಾಡ್ಕೊಳ್ಬೋದು, ಬೇಕಿದ್ರೆ ಎರಡೆರಡು ಬ್ರೆಡ್ಡನ್ನು ಕೂಡಿಸಿ ದೊಡ್ಡದು ಸೈಜ್ ಸಹ ಮಾಡ್ಕೊಳ್ಬೋದು. ಎರಡು ಸ್ಲೈಸ್ ಒಟ್ಟಿಗೆ ಬ್ರೆಡ್ಡನ್ನು ಹಾಕಿ ದೊಡ್ಡದು ಸಹ ಮಾಡ್ಕೊಳ್ಬೋದು. ನೆಕ್ಸ್ಟ್ ಹಾಕ್ಕೊಂಡೆ. ಇದೊಂದು ಪೀಸ್ ಹಾಕಿದ್ನಲ್ಲ, ಫ್ರೈ ಆಗಿ ಎಣ್ಣೆ ಬಿಸಿಯಾಗಿದೆಯೋ ಇಲ್ವೋ ನೋಡಲಿಕ್ಕೆ, ಅದು ಇಡೀ ದಿವಸ ಅಂಟ್ಕೊಳ್ತಾ ಇದೆ. ತೆಗ್ದು ಸೈಡಿಗೆ ಇಡೋಣ ಅದನ್ನು. ಸಹ ಕಂಪ್ಲೀಟ್ ಫ್ರೈ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೇನೆ. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಈ ಥರ ಡೋನಟ್ ತೊಗೊಂಡ್ರಲ್ಲ, ಒಂದು ಸೈಡ್ ಈ ಥರ ಡಿಪ್ ಮಾಡಿ, ಜಸ್ಟ್ ಈ ಥರ ಒಂದು ಸೈಡ್ ಡಿಪ್ ಮಾಡಿದರೆ, ಜಸ್ಟ್ ಈ ಥರ ಒಂದು ಸೈಡ್ ಡಿಪ್ ಮಾಡಿ ಹೀಗೆ ತೆಗೆದು ನೋಡಿ. ಜಸ್ಟ್ ಈಗ ಜಿ ಎಸ್ ಸ್ಪ್ರಿಂಕಲ್ ಮಾಡ್ತಾಳೆ ಅಂತ ಹೇಳಿದ್ಲು ನೋಡಿ. ಈ ಥರ ಈ ಥರ ಎಲ್ಲ ಮಾಡ್ಕೊಳ್ಳೋಣ ನಾವು.
ಯಾನ ಯಾನೆ ಮನ್ಪೆ ಕೊರ್ಲೆ.
She already video.
ತುಂಬ ಈಸಿಯಾದ ಉಳಿದ ಬನ್ನಲ್ಲಿ ಮಾಡಿದಂಥ ರುಚಿಕರವಾದ ಡೋನಟ್ಸ್ ರೆಡಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ಫ್ರೆಂಡ್ಸ್ ನೆನೆಸ್ತೇನೆ. ಫ್ರೆಂಡ್ಸ್, ಇದು ಮಕ್ಕಳ ಫೇವ್ರೇಟ್ ಅಂತ ಹೇಳ್ಬೋದು, ಆಲ್ ಟೈಮ್ ಫೇವ್ರೇಟ್. ಅಂಗಡಿಯಲ್ಲಿ ಹೋದರೆ ತುಂಬ ಎಕ್ಸ್ಪೆನ್ಸಿವ್ ಈ ಡೋನೆಟ್. ಚಾಕ್ಲೇಟಿಗೆ ಒಂದು two hundred to three hundred ಇರ್ಬೋದು ಇಂಡಿಯನ್ ಮನಿಯಲ್ಲಿ. ಡಾರ್ಕ್ ಚಾಕ್ಲೇಟ್ಸಿಗೆ ಒಂದು two hundred to three hundred ಇರ್ಬೋದು. ಅಥವಾ ಸ್ಪ್ರಿಂಕರ್ಸ್ ತರ್ತೀರಾ, ಅದೊಂದು one fifty to two hundred ಅಂತ ಇರ್ಬೋದು. ಒಂದು ನಿಮಗೆ ಒಂದು ಚಾಕ್ಲೇಟಲ್ಲಿ ಒಂದು ಹದಿನೈದು ಮೆಲ್ಟ್ ಮಾಡಿದರೆ ಹದಿನೈದರಿಂದ ಇಪ್ಪತ್ತು ಡೋನೆಟ್ಸ್ ಆಗ್ತದೆ. ಇವತ್ತು ನನ್ನ ಹತ್ರ ಬ್ರೆಡ್ ಉಳಿದ ಸ್ಯಾಂಡ್ವಿಚ್ ಬ್ರೆಡ್ಡಲ್ಲಿ ನಾನು ಇವತ್ತು ಮಾಡ್ತಾ ಇದ್ದೇನೆ. ಹಾಗಾಗಿ ನನಗೆ ನಾಲ್ಕು ಪೀಸ್ ಇತ್ತು, ಸೊ ನಾಲ್ಕು ಡೋನಟ್ಸ್ ಆಯಿತು. ಒಂದು ಪ್ಯಾಕೆಟ್ ಬ್ರೆಡ್, ಚಿಕ್ಕ ಬ್ರೆಡ್ ತೊಗೊಂಬಂದರೆ ಹತ್ತರಿಂದ ಹದಿನೈದು ಪೀಸ್ ಆಗುತ್ತೆ ಆರಾಮ್ಸೆ ಒಂದು ಪ್ಯಾಕೆಟ್ ಚಾಕ್ಲೇಟಲ್ಲಿ. ಸೊ ನಾಲ್ನೂರು ರೂಪಾಯಲ್ಲಿ ಹೊಟ್ಟೆ ತುಂಬ ಡೋನಟ್ಸ್ ತಿನ್ಬೋದು. ಮಕ್ಕಳಂತೂ ಇಷ್ಟಪಡ್ತಾರೆ ಸ್ನ್ಯಾಕ್ಸ್ ಬಾಕ್ಸ್. ಹೀಗೆ ಇದನ್ನು ಫ್ರಿಜ್ಜಲ್ಲಿ ಸಹ ಇಟ್ಟು ಒಂದು ಎರಡು ಮೂರು ದಿವಸ ಇಟ್ಟು ಅವರ ಸ್ನ್ಯಾಕ್ಸ್ ಬಾಕ್ಸಿಗೆ ಸಹ ಕೊಡ್ಬೋದು, ಅಥವಾ ಸಂಜೆ ಹೊತ್ತು ಬರುವಾಗ ಸಹ ಕೊಡ್ಬೋದು. ಇದ್ರ ಮೇಲೆ ಡಿಸೈನ್ ಸಹ ಮಾಡ್ಬೋದು. ನನ್ನ ಹತ್ರ ಏನೂ ಇರಲಿಲ್ಲ, ಹಾಗೆ ಇದರಲ್ಲಿ ಇದ್ದಿದ್ರಲ್ಲೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ತಾನೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೆ ನನ್ನ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಒತ್ತಿ, ನೋಟಿಫಿಕೇಷನ್ ಬರ್ತಾ ಇರುತ್ತೆ ನನ್ನ ವೀಡಿಯೋ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬಿಂದ ನನಗೆ ಇನ್ನೂ ಇನ್ನೂ ಉತ್ಸಾಹ ಬರ್ತದೆ ವೀಡಿಯೋಸ್ ಮಾಡಲಿಕ್ಕೆ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ. Thanks for watching Guthuchannel. Bye, take care, have a nice day. ಹೊರಗಿಂದ ಕ್ರಿಸ್ಪಿ, ಒಳಗಿಂದ ಸಾಫ್ಟ್, ತುಂಬ ಚೆನ್ನಾಗಿದೆ. ಪರ್ಫೆಕ್ಟ್ ಡೋನಟ್ಸ್ ಅಂತ ಹೇಳ್ಬೋದು. ಹೇಗಿದೆ ಜಯ ಡೋನಟ್ಸ್?
ಗಂಗಾಗೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಸೊ ಏನು ಮಾಡಬೇಕಿನ್ನ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye, see in the next video.